ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ವೀಕ್ಷಕರೇ. mrugashiranakshtra, ಹೌದು, ತುಂಬ ಜನ ಈ ನಕ್ಷತ್ರದಲ್ಲಿ ಹುಟ್ಟಿರ್ತೀರಾ. ಈ ನಕ್ಷತ್ರ ವಿಶೇಷವಾಗಿರುವಂತಹ ನಕ್ಷತ್ರ. ಎಲ್ಲ ನಕ್ಷತ್ರಗಳು ನನ್ನ ಪ್ರಕಾರ ತುಂಬಾನೇ ವಿಶೇಷವಾಗಿರುವಂಥದ್ದು. Every one is unique, every nakshatra is unique. ತುಂಬ ಜನ ಹೇಳ್ತಾರೆ ಇದು ಯಾವುದೋ ಒಂದು ಜ್ಯೇಷ್ಠ ನಕ್ಷತ್ರ ತುಂಬ ಒಂಥರ ಕ್ರಿಟಿಕಲ್ ಆಗಿರುವಂಥದ್ದು, ಗಂಡಾಂತರ ನಕ್ಷತ್ರ, ಸಮಸ್ಯೆ ಆಗುತ್ತೆ ನಿಮಗೆ ನಿಮ್ಮ ಲೈಫಲ್ಲಿ. ಮೂಲ ನಕ್ಷತ್ರದಲ್ಲಿ ಹುಟ್ಟಿದ್ರೆ ಯಾರಾದ್ರು ಸಾವಾಗುತ್ತೆ, ಹಾಗೆ ಆಶ್ಲೇಷ ನಕ್ಷತ್ರ ಹುಟ್ಟಿದ್ರೆ ಸಾವಾಗುತ್ತೆ, ಇವೆಲ್ಲ ತುಂಬ ಇರುತ್ತೆ. ಬಟ್ ಎಷ್ಟು ಜನ ಟ್ರಸ್ಟ್ ಮೀ, ಆ ನಕ್ಷತ್ರದಲ್ಲಿ ಹುಟ್ಟಿರುವಂಥವ್ರಿಗೆ ಆ ಥರ ಕಾನ್ಸಿಕ್ವೆನ್ಸಸ್ಸೇ ಆಗಿರಲ್ಲ. ಈಗ ಎಷ್ಟು ಜನ ಮೂಲ ನಕ್ಷತ್ರದವರೇ ಹೇಳ್ತಾರೆ, ನನ್ನ ಹತ್ರ ಕನ್ಸಲ್ಟೇಷನ್ ಬಂದಿರೋರು, ಮೇಡಮ್ ನನ್ನ ನನ್ನ ಜಾತಕ ನೋಡಿ ತುಂಬ ಜನ ನನ್ನನ್ನು ರಿಜೆಕ್ಟ್ ಮಾಡಿದ್ರು, ಮೂಲ ನಕ್ಷತ್ರ ಅಂತ ಹೇಳಿ ನನ್ನನ್ನು ರಿಜೆಕ್ಟ್ ಮಾಡಿದ್ರು. ಬಟ್ ನನ್ನನ್ನು ಯಾರೋ ಒಬ್ಬರು ತುಂಬಾ ಎಜುಕೇಟೆಡ್ ಆಗಿರೋಂಥದ್ರು, ತುಂಬ ಅವ್ರ ಲೈಫಲ್ಲಿ ಮೂಲ ನಕ್ಷತ್ರ, ಆಶ್ಲೇಷ, ಜ್ಯೇಷ್ಠ ಅಥವಾ ಯಾವುದೇ ನಕ್ಷತ್ರ ನೀವು ಇದು ಸರಿ ಇಲ್ಲ, ಇದು ತಪ್ಪಾಗಿರೋ ನಕ್ಷತ್ರ, ಅಥವಾ ಈ ನಕ್ಷತ್ರದವ್ರನ್ನ ಮದುವೆ ಆದರೆ ತುಂಬ ಅನ್ಲಕ್ ಆಗುತ್ತೆ, ಯಾರೋ ಸಾವಾಗೋಗುತ್ತೆ, ಅದು ನಮಗೇನೋ ಬರಬಾರ್ದು ಸಮಸ್ಯೆ ಬಂದ್ಬಿಡತ್ತೆ ಅಂತ ಅಂದ್ಕೊಳ್ಳೋರು ಖಂಡಿತ ಅದು ಆ ರೀತಿ ಇರೋದಿಲ್ಲ. ಯಾಕಿರೋದಿಲ್ಲ? ಅವರ ಲಗ್ನ ಚಾರ್ಟ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಎಷ್ಟೋ ನಕ್ಷತ್ರದವರು ಕೂಡ ಮನೆಗಳಲ್ಲಿ ಸಾವು ಆಗೇ ಆಗುತ್ತೆ ಅಲ್ವಾ? ಸೊ ಹಾಗಾಗಿ do not worry about any nakshatra. ಖಂಡಿತ ಒಳ್ಳೆ ಜಾತಕ ಇದ್ದು ನಿಮ್ಮ ಮನಸ್ಸಿಗೆ ಒಪ್ಪಿರುವಂತಹ ಹುಡುಗ ಅಥವಾ ಹುಡುಗಿಗೆ ಸಂಬಂಧಗಳು ಬಂದಿತ್ತು ಅಂತಂದರೆ ಖಂಡಿತ ಮದುವೆ ಮಾಡಿ, ಖಂಡಿತ ಅವ್ರ ಲೈಫಲ್ಲಿ ಚೆನ್ನಾಗಿರ್ತಾರೆ. ಮತ್ತು ಇನ್ನೊಂದು ಸಮಸ್ಯೆ ಏನಂದರೆ, ಮದುವೆ ವಿಚಾರವಾಗಿ ಈ ಸಾಲಾವಳಿಗಳನ್ನ ನೋಡಿ, ಜಸ್ಟ್ ಸಾಲಾವಳಿಗಳನ್ನ ನೋಡಿ ಮದುವೆ ಮಾಡಿಬಿಡ್ತಾರೆ. ಮೂವತ್ತಾರು ನಂಬರ್ಸ್ ಇರುತ್ತೆ, ಗಣಕೂಟಗಳು ಅಂತ ಕೌಂಟಿಂಗ್ ತಗೊಳ್ತೀರಾ. ಕೌಂಟಿಂಗ್ ತಗೊಂಡಾಗ ಯಾ ಹದಿನೆಂಟರ ಮೇಲೆ ಬಂದರೆ ಮದುವೆ ಮಾಡಿಬಿಡ್ಬೋದು ಅಂತ ಹೇಳಿ ಖಂಡಿತ ಮಾಡಬಹುದು, ಇಲ್ಲ ಅಂತಲ್ಲ. ಬಟ್ ಎಷ್ಟೋ ಸಲ ಏನಾಗುತ್ತೆ, ಅವರ ಲಗ್ನ ಚಾರ್ಟ್ಸಲ್ಲಿ ಅವ್ರಿಗೆ ಎರಡೆರಡು ಮದುವೆ ಆಗುವಂಥ ಯೋಗಗಳಿರುತ್ತೆ, ಸಪರೇಷನ್ ಆಗುವಂತಹ ಯೋಗಗಳಿರುತ್ತೆ, ವೈಧವ್ಯ ಯೋಗಗಳಿರುತ್ತೆ, ಕುಜದೋಷಗಳು ತುಂಬಾನೇ ಎಫೆಕ್ಟ್ ಆಗಿ ವರ್ಕ್ ಆಗುತ್ತೆ. ಸೊ ಇವೆಲ್ಲ ಇದ್ದಾಗ ಏನಾಗುತ್ತೆ, ಮದುವೆ ಸಮಸ್ಯೆ ಅಥವಾ ಮದುವೆಗೆ ಎಷ್ಟು ಸಮಸ್ಯೆಗಳು ಬಂದ್ಬಿಡುತ್ತೆ. ಬರೀ ಸಾಲಾವಳಿಗಳನ್ನ ನೋಡಿ ಮದುವೆ ಮಾಡಿರೋರು ಜಸ್ಟ್ ಯಾವುದೋ ಒಂದು ಅಸ್ಟ್ರಾಲಜರ್ ಹತ್ರ ಹೋಗ್ತಾರೆ, ಇವರಿಬ್ರು ಮದುವೆ ಸೆಟ್ ಆಗುತ್ತಾ ನೋಡಿ ಮದುವೆ ಮಾಡ್ಕೊಟ್ಬಿಡಿ ಅಂತ ಹೇಳ್ತಾರೆ. ನನ್ನ ಹತ್ರ ತುಂಬ ಜನ ಬರ್ತೀರಾ, ಆ್ಯಕ್ಚುಲಿ ನೀವು ನೋಡ್ತಿರೋಂಥವ್ರು ಯಾರಾದರೂ ಇದ್ದೇ ಇರ್ತೀರಾ, ಬಟ್ ಜಸ್ಟ್ ಸಾಲಾವಳಿ ಬೇಸ್ ಮೇಲೆ ನಾನು ಖಂಡಿತ ಮ್ಯಾಚ್ ಮೇಕಿಂಗ್ ಮಾಡ್ಕೊಡೋದಿಲ್ಲ. So we need to look for lagna charts. ಲಗ್ನ ಚಾರ್ಟ್ಸಲ್ಲಿ ಯಾವ ಯಾವ ಗ್ರಹಗಳ ಪ್ಲೇಸ್ಮೆಂಟ್ಸು ಯಾವ ಯಾವ ರಾಶಿಗಳಲ್ಲಿದೆ, ಹುಡುಗಂದು ನೋಡಬೇಕು, ಹುಡುಗಿದು ನೋಡಬೇಕು, ಯಾವ ಯಾವ ಗ್ರಹ ಗ್ರಹಗಳು ಲಗ್ನ ಚಾರ್ಟ್ಸು, ನವಾಂಶ ಚಾರ್ಟ್, ಅದರಲ್ಲಿ ಯಾವ ಯಾವ ಗ್ರಹಗಳು ಯಾವ ಯಾವ ರಾಶಿಯಲ್ಲಿದೆ, ಇವರ ಹೊಂದಾಣಿಕೆ ಹುಡುಗನ ಜೊತೆ, ಆಕೆಯ ಹೊಂದಾಣಿಕೆ ಇವ್ರ ಜೊತೆ ಯಾವ ರೀತಿ ಇರುತ್ತೆ, ಇವೆರಡು ನೋಡಿದಾಗಲೇ ಸಹನೇ ಮದುವೆಗೆ ನಾನು ಇದು ಒಳ್ಳೆ ಮ್ಯಾಚು, ಮದುವೆ ಮಾಡಬಹುದು ಅಂತ ತಿಳಿಸ್ಕೊಡುವಂಥದ್ದು. ಎಷ್ಟೋ ಜನಕ್ಕೆ ನಾನು ಹೇಳಿದ್ದೀನಿ ಸಹ, ನೀವು ನೋಡ್ತಿರೋರಲ್ಲೂ ಒಬ್ಬರಾಗಿರ್ಬಹುದು, ಸಪ್ರೇಷನ್ ಆಗುತ್ತೆ, ಡಿವೋರ್ಸ್ ಆಗುತ್ತೆ, ಹುಡುಗಿಗೆ ಲವ್ ಮ್ಯಾರೇಜ್ ಆಗೋ ಚಾನ್ಸಸ್ ಇದೆ. ಎಷ್ಟೋ ಸಲ ಹುಡುಗಿ ಹೇಳಿರಲ್ಲ ನಾನು ಯಾವುದೋ ಒಂದು ಹುಡುಗನ ಇಷ್ಟಪಡ್ತಾ ಇದ್ದೀನಿ ಅಂತ ಹೇಳಿ, ಬಟ್ ಆದರೂ ಮದುವೆಗೆ ಹ್ಞೂ ಅಂತ ಹೇಳಿ ಒಪ್ಕೊಂಡ್ಬಿಡ್ತಾರೆ. ಆಮೇಲೆ ಯಾವಾಗೋ ಮದುವೆ ಸಂದರ್ಭದಲ್ಲಿ ತಿಳಿಸ್ಕೊಡ್ತಾರೆ, ನಾನು ಹುಡುಗನ ಇಷ್ಟಪಟ್ಟಿದ್ದೆ ಹಾಗೆ ಹೀಗೆ ಅಂತ ಹೇಳಿ. ಎಷ್ಟೋ ಜನ ಓಡೋಗ್ತಾರೆ, ಮದುವೆಗೆ ಒಪ್ಪೋದಿಲ್ಲ. ಅಂದರೆ ನೀವು ನೋಡಿರೋಂಥ ಅರೇಂಜ್ ಮ್ಯಾರೇಜ್ಗೆ ಒಪ್ಕೊಲ್ ಒಪ್ಕೊಳ್ಳೋದಿಲ್ಲ, ಲವ್ ಯಾರನ್ನ ಇಷ್ಟಪಟ್ಟಿರ್ತಾರೋ ಲವ್ ಮ್ಯಾರೇಜ್ ಹೊಟ್ಟೋಗ್ತಾರೆ. ಸೊ ಈ ರೀತಿಯ ಸಮಸ್ಯೆಗಳನ್ನ ನಾನು ತುಂಬ ಕೂಲಂಕುಷವಾಗಿ ತಿಳಿಸಿರ್ತೀನಿ, ಬಟ್ ಆದರೂ ಇಗ್ನೋರ್ ಮಾಡಿರ್ತೀರಾ. ಸೊ ಹಾಗಾಗಿ ನಿಮ್ಮ ಜಾತಕಗಳನ್ನ ವಿಶ್ಲೇಷಣೆ ಮಾಡ್ಕೊಳ್ಳಿ. ಸೊ ಅದೇ ನಿಟ್ಟಿನಲ್ಲೇ ಮದುವೆ ವಿಚಾರವಾಗಿಯೇ ನಾನು ಈ ಒಂದು ಮೃಗಶಿರ ನಕ್ಷತ್ರದವರೆಗೆ ಮಾತಾಡ್ತಿದ್ದೀನಿ. ಸೊ ಹಾಗಾಗಿ ಇಷ್ಟರ ನಾನು ನಿಮಗೆ ಎಕ್ಸ್ಪ್ಲನೇಷನ್ ಕೊಡಬೇಕಾಗಿ ಬಂತು. ಪ್ರಥಮ ಮತ್ತು ದ್ವಿತೀಯ ಪಾದಗಳು ನಾವು ವೃಷಭ ರಾಶಿಯಲ್ಲೇ ಕಾಣಬಹುದು.
ಮೂರು ಮತ್ತು ನಾಲ್ಕನೇ ಪಾದವನ್ನು ನಾವು ಮಿಥುನ ರಾಶಿಯಲ್ಲಿ ನೋಡಬಹುದು. ಮೃ ಮೃಗಶಿರ ನಕ್ಷತ್ರ ಅಷ್ಟು ಈಗ ನಡೀತಿರೋಂತಹ ಗುರು ಟ್ರಾನ್ಸಿಟ್, jupitertransit ಅಷ್ಟು ಫೇವರಬಲ್ ರಿಸಲ್ಟ್ಸು ಫಸ್ಟ್ ಆ್ಯಂಡ್ ಸೆಕೆಂಡ್ಗೆ ಕೊಡ್ತಾ ಇಲ್ಲ. ಬಟ್ ಅಗೇನ್ ಒಂದು ಸಿಕ್ಸ್ ಮಂತ್ಸ್ ಆದಮೇಲೆ ನೀವು ನೋಡ್ಬೋದು ತುಂಬ ಚೆನ್ನಾಗಿದೆ. ಸ್ಟಾರ್ಟಿಂಗ್ ಗುರು ಟ್ರಾನ್ಸಿಟ್ ಆಗಿದ ತಕ್ಷಣ ತುಂಬ ಕಾಂಪ್ಲಿಕೇಶನ್ಸ್ ಆಗುತ್ತೆ. ಆಫೀಸಲ್ಲಿ ಯಾರ ಹತ್ರನೂ ಜಗಳ ಮಾಡ್ಕೋತೀರಾ, ಇದ್ದಕ್ಕಿದ್ದಂಗೆ ಆರ್ಗ್ಯುಮೆಂಟ್ಸ್ ಆಗುತ್ತೆ, ಇದಕ್ಕಿದ್ದಂಗೆ ಚೆನ್ನಾಗೇ ಇದ್ವಿ ನಾವೇನೂ ಇದ್ದಿಲ್ಲ, ನಾನು ಜಸ್ಟ್ ಒಂದು ಕಳಿಸಲ್ಲ ಅಥವಾ ಸ್ವಲ್ಪ ಲೇಟಾಗಿ ಕಳಿಸ್ತೀನಿ ಅಥವಾ ನನ್ನ ಕೈಲಿ ಇದು ಆಗಲ್ಲ ಅಂತ ಹೇಳಿದ ತಕ್ಷಣನೇ ಅವರು ನನಗೆ ಜಗಳನೇ ಮಾಡಿದ್ರು, ಟರ್ಮಿನೇಟೆಡ್ ಮಾಡಿಬಿಟ್ರು, ಕೆಲಸದ ತೆಗೆದಾಕ್ಬಿಟ್ರು, ಈ ರೀತಿಯಾದ ಕಾನ್ಸಿಕ್ವೆನ್ಸಸ್ನ ನೋಡ್ತೀರಾ. ಸೊ ಆದಷ್ಟು ಮಾತು ಕಡಿಮೆ ಮಾಡಿ, ಮೌನವಾಗಿದ್ದಷ್ಟು, ಅಥವಾ ಏನೋ ಒಂದು ಕೆಲಸ ಹೇಳಿದ್ರು ಸ್ವಲ್ಪ ಆಲೋಚನೆ ಮಾಡಿ ನೀವು ಅದಕ್ಕೆ ರೆಸ್ಪಾಂಡ್ ಮಾಡಿ. ಯಾಕೆಂದರೆ ಮೃಗಶಿರ ನಕ್ಷತ್ರದವ್ರಿಗೆ ಜಾಬ್ ಲಾಸ್ ಆಗುವಂಥ ಕಾಂಬಿನೇಷನ್ ಇದೆ. ಹೌದು. ಸೊ ಡಿಸಗ್ರಿಮೆಂಟ್ಸ್ ಆಗುವಂಥದ್ದು ನಿಮಗೂ ನಿಮ್ಮ ಬಾಸ್ಗೂ ಅಥವಾ ನಿಮಗೂ ನಿಮ್ಮ ಕೊಲೀಗ್ಸ್ಗೂ ಯಾವುದೋ ಒಂದು ವಿಚಾರದಲ್ಲಿ ಡಿಸಗ್ರಿಮೆಂಟ್ಸ್ ಆಗೋದು, ಅದರಿಂದ ನಿಮಗೆ ಅಪವಾದನೆ ಬರುವಂಥದ್ದು. ಜೊತೆಗೆ ಯಾರಿಗೂ ಹೆಲ್ಪ್ ಮಾಡೋಕ್ಕೆ ಹೋಗ್ತೀರಾ, ಸೊ ಅದರಿಂದಲೂ ಸಹ ನಿಮ್ಮ ಮೇಲೆ ಅಪವಾದನೆ ಬರುವಂಥ ಚಾನ್ಸಸ್ ಇದೆ. ಯಾರೋ ಫ್ರೆಂಡ್ ಕೇಳಿದ್ರು, ದುಡ್ಡು ಕೇಳಿದ್ರು, ಕಳಿಸಿದ್ರಿ, ಅದು ನಿಮ್ಮ ವೈಫ್ ಗೊತ್ತಾಯಿತು, ನಿಮ್ಮ ವೈಫ್ ಅದನ್ನು ತಪ್ಪಾಗಿ ತಿಳ್ಕೊಳ್ಳುವಂಥದ್ದು, ಏನೋ ಹೆಲ್ಪ್ ಮಾಡಬೇಕು, ಆಕೆಗೆ ಏನೋ ಸಹಾಯ ಮಾಡಬೇಕು ಅಂತ ಹೋಗಿದ್ದು, ಬಟ್ ನಿಮ್ಗೆ ನಿಮ್ಮ ಜೀವನದಲ್ಲಿ ಅದು ನಿಮಗೆ ಮುಳ್ಳಾಗ್ಬಿಡತ್ತೆ. ಸೊ ಈ ರೀತಿಯಾದ ಒಂದು ಕಾನ್ಸಿಕ್ವೆನ್ಸಸ್ ಕೂಡ ಈ ಗುರು ಗುರುವಿನ ಟ್ರಾನ್ಸಿಟ್ ನಿಮ್ಮ ಲೈಫಲ್ಲಿ ಕೊಡ್ತಾ ಇದೆ. ಏನು ಮತ್ತೆ ಪರಿಹಾರ ಮಾಡೋದು ಮ್ಯಾಮ್, ನಾನು ಜಾಬ್ ಲಾಸ್ ಕಾಂಬಿನೇಷನ್, ನನ್ನ ಕಮಿಟ್ಮೆಂಟ್ಸ್ ತುಂಬ ಇದೆ, ಜಾಬ್ ಹೋದರೆ ನನ್ನ ಕೈಯಲ್ಲಿ ನಿಜವಾಗ್ಲೂ ಲೈಫ್ ಲೀಡ್ ಮಾಡೋಕೆ ಆಗೋದಿಲ್ಲ ಅನ್ನೋಂಥವ್ರು ತುಂಬ ಜನ ಇರ್ತೀರಾ. ಪರಿಹಾರ ನಿಮಗೆ ವಿಶೇಷವಾಗಿರುವಂಥ ಪರಿಹಾರನೇ ತಿಳಿಸ್ಕೊಡ್ತೀನಿ. ಸೊ ಕೆಲವು ಕೇಳ್ತಿರ್ತೀರ, ನಾನು ಕ್ರಿಸ್ಟಲ್ಸ್ ಯಾವ್ದು ಹಾಕೊಂಡ್ರೆ ಮತ್ತೆ ಈಗ ನಡೀತಿರೋಂಥ ಸಮಸ್ಯೆಗಳಿಗೆ ಏನು ಪರಿಹಾರ ಮಾಡಬಹುದು ಅಂತ ಹೇಳಿ. ಅಗೇನ್ ಈ ರೀತಿಯಾದ ರೋಸ್ ಕ್ವಾರ್ಟರ್ಸ್ ಕ್ರಿಸ್ಟಲ್ಸ್ನ ನೀವು ಹಾಕೊಳ್ಬಹುದು. ಇಲ್ಲಿ ನಿಮ್ಗೆ ತೋರಿಸ್ತಾ ಇರೋಂತಹ ಒಂದು ಬ್ರೇಸ್ಲೆಟ್, ಬೀಡ್ಸ್ನ ಬ್ರೇಸ್ಲೆಟ್ ಇದು. ಸೊ ಇಲ್ಲಿ ನಿಮಗೆ ಸೆವೆನ್ ಚಕ್ರಸ್ದು ಕ್ರಿಸ್ಟಲ್ ಬೀಡ್ಸು ಸಹ ಇದೆ. ಸೊ ಈ ಈ ರೀತಿಯಾದ ಒಂದು ಬೀಡೆಡ್ ಬ್ರೇಸ್ಲೆಟ್ಸ್ನ ನೀವು ಪ್ರತಿನಿತ್ಯ ನಿಮ್ಮ ಕೈಯಲ್ಲಿ ಧರಿಸ್ಕೊಂಡಾಗ ಹೆಲ್ತ್ ಇಶ್ಯೂಸ್ ಆಗ್ಬೋದು, ಈ ರೀತಿ ಕಾಣ್ತಿರೋಂತಹ ಆಫಿಷಿಯಲ್ ಅಂದರೆ ಆಫೀಸ್ನಲ್ಲಿ ನಡೆಯುವಂತಹ ಸಮಸ್ಯೆಗಳಿಗೂ ಆಗ್ಬೋದು, ಮದುವೆ ವಿಳಂಬ, ಮದುವೆ ವಿಚಾರವಾಗಿ ವಿಳಂಬ ನಡೀತಾ ಇರೋಂಥದ್ದು, ಅಥವಾ ಏನೋ ಸಮಸ್ಯೆಗಳಾಗ್ತಿರೋಂಥದ್ದು, ಸೆಪರೇಷನ್ನು, ಡಿವೋರ್ಸು ಇವೆಲ್ಲ ಕಾಣ್ತಿದೆ ಮ್ಯಾಮ್, ಏನೋ ಹೇಳ್ತಿದ್ದಾಳೆ ನನ್ನ ವೈಫು ಡಿವೋರ್ಸ್ ಕೊಟ್ಬಿಡ್ತೀನಿ ಅಂತ ಹೇಳ, ಇವೆಲ್ಲ ಸ್ವಲ್ಪ ನಿಮ್ಮ ಹತೋಟಿ. ಅಂದರೆ ನೀವು ಒಂದು ಅದಕ್ಕೆ ಪಾಸಿಟಿವ್ ಆಗಿ ಏನೋ ಒಂದು ರೆಸೊಲ್ಯೂಷನ್ನ ಅಟ್ರಾಕ್ಟ್ ಮಾಡ್ತೀರಾ. ಸೊ ಏನೋ ಒಂದು ಅಲ್ಲಿವರೆಗೂ ಹೋಗ್ದಿರಾ, ಯಾರೋ ದೊಡ್ಡವ್ರು ನಿಂತ್ಕೊಂಡು ನಿಮ್ಮ ಲೈಫ್ನ ಸರಿ ಮಾಡುವಂಥದ್ದು, ಅಥವಾ ಯಾವುದೋ ಒಂದು ಡಿಸಗ್ರಿಮೆಂಟ್ಸ್ ಆಗುವಂಥ ವಿಚಾರಕ್ಕೆ ಸಡನ್ನಾಗಿ ನೀವು ಇಲ್ಲ ಸರ್ ಮಾಡ್ಕೊಡ್ತೀನಿ, ಇವತ್ತಿಲ್ಲ ನಾಳೆ ಮಾಡ್ಕೊಳ್ತೀನಿ ಅಂತ ಹೇಳಿ ನೀವೇ ಸಮಾಧಾನವಾಗಿ ಅದಕ್ಕೇನು ರೆಸ್ಪಾಂಡ್ ಮಾಡೋ ರೀತಿಯಲ್ಲಿ ನಿಮ್ಮ ಲೈಫಲ್ಲಿ ರೆಸೊಲ್ಯೂಷನ್ ಸಿಗುತ್ತೆ. Resolution is all simple, right? ಏನೋ ಒಂದು ಘಟನೆ ಆಗ್ಬಿಟ್ಟಿರುತ್ತೆ, ಆ ಘಟನೆ ಆಗದೆ ಇರೋ ರೀತಿಯಲ್ಲಿ ನೀವು ಅದನ್ನ ಸ್ಟಾಪ್ ಮಾಡಕ್ ಹೋಗಿದ್ದೆ ರೆಸೊಲ್ಯೂಷನ್. ಬಟ್ ಎಷ್ಟೋ ಸಲ ನೀವು ಸ್ಟಾಪ್ ಮಾಡಲ್ಲ, ಅದು ಸಮಸ್ಯೆಯಾಗಿ ಪರಿವರ್ತನೆ ಆಗ್ಬಿಡುತ್ತೆ. ಸಮಸ್ಯೆ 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 ಮೇಲೇನೆ ಹೋಗ್ತಿರುತ್ತೆ. ಅವಾಗ ಏನಾಯ್ತು, ಪ್ರಾಬ್ಲಮ್ ದೊಡ್ಡದಾಗಿ ಕ್ರಿಯೇಟ್ ಆಗ್ಬಿಡುತ್ತೆ. ಸ್ಮಾಲ್ ನಾನೊಂದು ಮಾತು ಹೇಳಿದಿದ್ರೆ ನನ್ಗೆ ಅವಾಗ್ಲೇ ಈ ಸಮಸ್ಯೆ ಬಗೆ ಹರಿದ್ಬಿಡ್ತಿತ್ತು, ಬಟ್ ಏನಾಯ್ತು, ನಾನು ಆ ಮಾತು ಹೇಳಲಿಲ್ಲ ಅನ್ನುವಂಥದ್ದು ತುಂಬ ಜನ ನೀವು ಅಪೇಕ್ಷೆ ಏನೋ ಅದನ್ನ ನೋಡ್ತಿರ್ತೀರಾ, ಕಾನ್ಸಿಕ್ವೆನ್ಸಸ್ನ ಫೇಸ್ ಮಾಡ್ತಿರ್ತೀರಾ, ತುಂಬ ಪೇಚಾಡ್ತಾ ಇರ್ತೀರಾ, ಅಯ್ಯೋ ಅವ್ರು ಬಂದರು ಮಾತಾಡಿದ್ರು ಬಟ್ ನಾನು ಹ್ಞೂ ಅಂತ ಹೇಳ್ಬಿಟ್ಟಿದ್ರೆ ಇಷ್ಟು ತನಕ ಕೆಲಸನೇ ಆಗೋಗ್ತಿತ್ತು, ಬಟ್ ನಾನೇ ಅದು ಅವಾಗ ಹ್ಞೂ ಅಂತ ಹೇಳಲಿಲ್ಲ ಅಂತ ಹೇಳಿ ಎಷ್ಟು ಜನ ಇಲ್ಲ. ಸೊ ಪ್ರಾಬ್ಲಮಲ್ಲೇ ಸೊಲ್ಯೂಷನ್ ಇರುತ್ತೆ, ಬಟ್ it's just that ಆ ಒಂದು ಸೊಲ್ಯೂಷನ್ನ ತಗೊಳ್ಳೋ ಅಷ್ಟ್ರಲ್ಲಿ ಏನಾಯಿತು, ಸಮಸ್ಯೆ ದೊಡ್ಡದಾಗ್ಬಿಟ್ಟಿರುತ್ತೆ. ಸೊ ಏನೂ ಪ್ರಾಬ್ಲಮ್ ಇಲ್ಲ, ಎಲ್ಲ ಸಮಸ್ಯೆ ಎಲ್ಲ ಪ್ರಾಬ್ಲಮ್ಸ್ಗೂ ಸಮಸ್ಯೆ ಇದ್ದೇ ಇರುತ್ತೆ. ಸೊ ಈ ಈ ಒಂದು ಸೊಲ್ಯೂಷನ್ನು ಮೃಗಶಿರ ನಕ್ಷತ್ರದವರಿಗೆ. ಸೊ ಕಾರ್ಯಕ್ರಮ ಮುಗಿಸೋಣ. ಧನ್ಯವಾದಗಳು.